Hi friends, welcome back to Anjusanthu YouTube channel. ಎಲ್ಲರೂ ಹೇಗಿದ್ದೀರಾ? ಏನು ತರಕಾರಿ ತೋರಿಸ್ತಾಳೆ ಅಂತ ಅಂದ್ಕೊಂಡಿದ್ದೀರಾ? ಎಸ್, ಇವತ್ತು ಮಕ್ಕಳು ಸ್ಕೂಲಲ್ಲಿ ವೆಜಿಟೇಬಲ್ ಆ್ಯಕ್ಟಿವಿಟೀಸ್ ಇತ್ತು. ಸೊ ಅವರು ಮನೆಯಲ್ಲೇ ತರಕಾರಿ ಯಾವುದಾದ್ರೂ ತರಕಾರಿಲಿ ಈ ಥರ ಡ್ರಾಯಿಂಗ್ ಮಾಡಿ ಕೊಟ್ಟು ಕಳಿಸಿ ಅಂತ ಹೇಳಿದರು. ಸೊ ಅದನ್ನು ನೀಟಾಗಿ ನಾವು ಫ್ಲವರ್ ಮತ್ತು ಲೀವ್ ಶೇಪಲ್ಲಿ ಕಟ್ ಮಾಡಿ ಕೊರ್ದಿದ್ದೀನಿ. ಆ್ಯಂಡ್ ಆಮೇಲೆ ಅದನ್ನು ಪೇಂಟಿಂದ ಇದು ಮಾಡಬೇಕಿತ್ತು. ಪೇಂಟಲ್ಲೇ ಹಚ್ಬಿಟ್ಟು ಅದನ್ನು ಸ್ಟ್ಯಾಂಪ್ ಮಾಡಬೇಕು A4 ಶೀಟ್ಗೆ. ಸೊ ಅದಕ್ಕೆ ಅದನ್ನು ತೊಗೊಂಡೋಗ್ತಾಯಿದ್ರು ಮಕ್ಕಳು. ಆ್ಯಂಡ್ ಇವತ್ತು ನಾನು ತಿಂಡಿಗೆ ಪೂರಿ ಮತ್ತು ಸಾಗು ಮಾಡಿದ್ದೆ. ಮನೆ ಯಾವ ಥರ ಇದೆ ಅಂತ ನೋಡ್ಬೋದು ನೀವು. ಮಕ್ಕಳು ಹೋಗೋ ಗಂಟ ಏನು ಕೆಲಸನೂ ಆಗೋದಿಲ್ಲ, ಮಕ್ಕಳು ಹೋದ್ಮೇಲೆ ಕೆಲಸ ಮಾಡಬೇಕು. ಅದು ಸೊ ಕೆಲಸ ಹಂಗೆ ಇರಲಿ ಅಂತ ಹೇಳ್ಬಿಟ್ಟು ನಾನು ತಿಂಡಿ ತಿಂದುಬಿಟ್ಟೆ ಫಸ್ಟು. ತಿಂಡಿ ತಿಂದುಬಿಟ್ಟು ಇನ್ನು ನೆಕ್ಸ್ಟು ಕೆಲಸ ಮಾಡಬೇಕು. ಕೆಲಸ ಮಾಡ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಹೋದೆ, ಬಟ್ ಯಾಕೋ ಮೂಡಿರಲಿಲ್ಲ. ಸೊ ಅಕ್ಕನ ಮನೆಗೆ ಹೋಗ್ಬಿಟ್ಟು ಬರೋಣ ಅಂತ ಹೋಗಿದ್ದೆ. ಇನ್ನು ನಾನು ನಮ್ಮ ಮನೆಯಿಂದ ನಮ್ಮ ಅಕ್ಕನ ಮನೆ ಹತ್ರ ಹೋದೆ. ನಮ್ಮ ಅಕ್ಕನ ಕರ್ಕೊಂಡು ನಾನು ನಮ್ಮ ಅತ್ತಿಗೆ ಮನೆ ಹತ್ರ ಹೋದೆ. ಯಾಕಂದರೆ ನಿಮ್ಗೆ ಗೊತ್ತಿರುತ್ತೆ, ನಾನು ಎಲ್ಲ ವ್ಲಾಗಲ್ಲಿ ಹೇಳ್ತಾ ಇರ್ತೀನಿ, ನಮ್ಮ ಅಕ್ಕನ ಮನೆ ನಮ್ಮ ಅಣ್ಣನ ಮನೆ ಎಲ್ಲ ಹತ್ರ ಇದೆ ಅಂತ. ಸೊ ಅಲ್ಲೊಂದು ಸ್ವಲ್ಪ ಮಾತಾಡಿಕೊಂಡು ನೆಕ್ಸ್ಟ್ ನಾನು ನಮ್ಮ ಮನೆಗೆ ಬಂದೆ. ನಮ್ಮ ಮನೆಗೆ ಬಂದುಬಿಟ್ಟು ತೊಗರಿಕಾಯಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಸೊ ತೊಗರಿಕಾಯಿ ಉಪ್ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಇವಾಗ ಖಾರ ಹೇಗೆ ರುಬ್ಬೋದು ಅಂತ ನಿಮಗೆ ಹೇಳ್ಕೊಡ್ತೀನಿ. ಫಸ್ಟು ಮೆಣ್ಸಿನ್ಕಾಯಿನ ಹುರ್ಕೊಳ್ಳಿ. ಅದಾದಮೇಲೆ ಮೆಣಸು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪನ್ನ ಹಾಕೋಬೇಕು. ಆಮೇಲೆ ಸ್ವಲ್ಪ ಹುಣಸೆಹಣ್ಣು, ಇದು ಮೆಣ್ಸಿನ್ಕಾಯಿನ ಹುರಿದು ಇಟ್ಕೊಂಡಿರೋದು, ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು ಆ್ಯಡ್ ಮಾಡಿ ಗ್ರೈಂಡ್ ಮಾಡ್ಕೊಳ್ಳೋಣ. ಇದನ್ನು ನೀವು ಎಷ್ಟು ದಿನ ಬೇಕಾದ್ರೂ ನೀವು ಫ್ರಿಜ್ಜಲ್ಲಿ ಇಟ್ಕೋಬೋದು, ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ಏನೂ ಹಾಳಾಗೋದಿಲ್ಲ. ಸೊ ಕಾಯಿ ಹಾಕ್ಬಿಟ್ರೆ ಅದನ್ನು ಟೇಸ್ಟು ಒಂಥರ ಬೇಗ ಹಾಳಾಗಿಬಿಡುತ್ತೆ. ಸೊ ನಾನು ಕಾಯಿ ಹಾಕ್ದೆ ಇಲ್ಲಿ ಖಾರ ರುಬ್ಬೋದು ಹೆಂಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಮೆಣ್ಸಿನ್ಕಾಯಿನೆಲ್ಲ ಫಸ್ಟು ಪುಡಿ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟು ನಾವು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಉಪ್ಪನ್ನ ಹಾಕ್ಕೊಂಡು ಇವಾಗ ಇನ್ನೊಂದು ಸಲ ರುಬ್ಕೊಳ್ಳೋಣ. ಸೊ ಇದಕ್ಕೆ ಈ ಥರ ತರ್ತರಿಯಾಗಿ ರುಬ್ಕೋಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪ ಸ್ವಲ್ಪನ ನೀರು ಆ್ಯಡ್ ಮಾಡಿಕೊಂಡು ನಾವು ಗ್ರೈಂಡ್ ಮಾಡ್ಕೋಬೇಕು. ಹಂಗಿದ್ರೆ ನಿಮಗೆ ಫೈನಲಾಗಿ ಈ ಥರ ಬರುತ್ತೆ ಉಪ್ಸಾರು ಖಾರ. ಸೊ ಮಂಡ್ಯ ಸೈಡಲ್ಲಿ ಉಪ್ಸಾರು ಖಾರ ಹೇಗೆ ಇದಕ್ಕೆ ನಾವು ಉಪ್ಸಾರು ಖಾರ ಅಂತಲೇ ಕರೆಯೋದು. ಸೊ ಉಪ್ಸಾರು ಮಾತ್ರನೇ ಯೂಸ್ ಮಾಡೋದ್ರಿಂದ ಉಪ್ಸಾರು ಖಾರ ಅಂತ ಕರಿತೀವಿ. ಆ್ಯಂಡ್ ಮುದ್ದೆ ಮಾಡಿಕೊಂಡು ಬಿಸಿ ಬಿಸಿ ಮುದ್ದೆ, ತೊಗರಿಕಾಳು ಉಪ್ಸಾರು. ತೊಗರಿಕಾಯಿ ಉಪ್ಸಾರಿಗೆ ನೀವು ತರಕಾರಿ ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು. ಸೊ ಉಪ್ಸಾರು ಆಯಿತು ರೆಡಿ, ಉಪ್ಸಾರು ಕೂಡ ರೆಡಿ ಆಯಿತು, ಖಾರ ಕೂಡ ರೆಡಿ ಆಯಿತು, ಬಿಸಿ ಬಿಸಿ ಮುದ್ದೆ. ಇನ್ನು ಏನಿದ್ರು ಊಟ ಮಾಡೋದೆ. ಮಂಡ್ಯ ಶೈಲಿಯ ಉಪ್ಸಾರು, ಮುದ್ದೆ, ಉಪ್ಸಾರು ಖಾರ ಹೇಗಿತ್ತು ಫ್ರೆಂಡ್ಸ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಯಾರ್ಯಾರು ನನ್ನ ಮಿನಿ ವ್ಲಾಗ್ ಇಷ್ಟ ಆಯಿತು, ಸೊ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನನ್ನ ವೀಡಿಯೋಗೆ ಲೈಕ್ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಆ್ಯಂಡ್ ನಮ್ಮ ಮಂಡ್ಯ ಶೈಲಿಯ ಬಿಸಿ ಮುದ್ದೆ, ತೊಗರಿಕಾಯಿ ಉಪ್ಸಾರು ಆ್ಯಂಡ್ ಖಾರ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಅಂತ ತಿಳಿಸ್ತಾ, ಇನ್ನು ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ, ಸೊ ದಯವಿಟ್ಟು ನಾನು ಫಸ್ಟ್ ಟೈಮ್ ನೋಡ್ತಾ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ.